ಎಲ್ಲರಿಗೂ ನಮಸ್ಕಾರ. ನಾನು ವಿದ್ಯಾರೆಡ್ಡಿ, ಗೋಕಾಕ್ದಿಂದ. ಇವತ್ತು ನಾನು ಸಾಹಿತಿ ಶಿಕ್ಷಕರಾದ ಶ್ರೀ ಮಹಾಂತೇಶ್ ಕುಂಬಾರ್ ಅವರ ಕುಲುಮೆಯೊಳಗಿನ ಕವಿತೆಗಳು ಕವನ ಸಂಕಲನದಿಂದ ಕಾಮಿ ಬೆಕ್ಕು ಎನ್ನುವ ಕವಿತೆಯನ್ನು ವಾಚಿಸುತ್ತಿದ್ದೇನೆ. ಕವನದ ಶೀರ್ಷಿಕೆ ಕಾಮಿ ಬೆಕ್ಕು. ಈ ಜಗದುದ್ದಕ್ಕೂ ಈಗ ಕಾಮಿ ಬೆಕ್ಕುಗಳದ್ದೇ ಸದ್ದು. ಈ ಜಗದುದ್ದಕ್ಕೂ ಈಗ ಕಾಮಿ ಬೆಕ್ಕುಗಳದ್ದೇ ಸದ್ದು. ಈ ಸದ್ದಡಗಿಸಲು ಇಲ್ಲವೇ ಯಾವ ಪ್ರಬಲ ಮದ್ದು? ಈ ಸದ್ದಿನ ಬೆಕ್ಕಿನ ಮೂತಿಗೆ ಮೂರು ಗುದ್ದು ಗುದ್ದುವವರಾರು? ಈ ಸದ್ದಿನ ಬೆಕ್ಕಿನ ಮೂತಿಗೆ ಮೂರು ಗುದ್ದು ಗುದ್ದುವವರಾರು? ಸಿಕ್ಕ ಸಿಕ್ಕ ಮನೆಗಳಿಗೆ ನುಗ್ಗಿ ಕದ್ದು ಹಾಲು ಕುಡಿದದ್ದಾಗಿದೆ. ಸಿಕ್ಕ ಸಿಕ್ಕ ಮನೆಗಳಿಗೆ ನುಗ್ಗಿ ಕದ್ದು ಹಾಲು ಕುಡಿದದ್ದಾಗಿದೆ. ಕಾಮದ ಕ್ರೌರ್ಯಕ್ಕೆ ಸಿಲುಕಿ ಮುಗ್ಧ ಜೀವ ನಲುಗಿ ಹೋಗಿದೆ. ಕಾಮದ ಕ್ರೌರ್ಯಕ್ಕೆ ಸಿಲುಕಿ ಮುಗ್ಧ ಜೀವ ನಲುಗಿ ಹೋಗಿದೆ. ಈ ಕಾಮಿ ಬೆಕ್ಕಿನ ಸೊಕ್ಕು ಮೆಟ್ಟಿ ಮುರಿಯುವವರಾರು? ಈ ಕಾಮಿ ಬೆಕ್ಕಿನ ಸೊಕ್ಕು ಮೆಟ್ಟಿ ಮುರಿಯುವವರಾರು? ಹೊತ್ತು ಮುಳುಗುವುದೇ ತಡ, ಹೊತ್ತು ಮುಳುಗುವುದೇ ತಡ, ಕತ್ತು ಎತ್ತಲು ಕೂಗಲು ಸಿದ್ಧಹಸ್ತ. ಹಾಲ ಕುಡಿದು ಮಡಿಕೆ ಒಡೆದು, ಹಾಲ ಕುಡಿದು ಮಡಿಕೆ ಒಡೆದು ಮತ್ತೆ ಇಣುಕುವುದು ಸುತ್ತಮುತ್ತ. ಈ ಕಳ್ಳ ಬೆಕ್ಕಿಗೆ ಮುಳ್ಳ ಬೇಲಿಯ ಬಿಗಿದು ಕಟ್ಟುವವರಾರು? ಈ ಕಳ್ಳ ಬೆಕ್ಕಿಗೆ ಮುಳ್ಳ ಬೇಲಿಯ ಬಿಗಿದು ಕಟ್ಟುವವರಾರು? ನೆಟ್ಟ ಹಲ್ಲು ಪರಚಿದ ಗಾಯ, ನೆಟ್ಟ ಹಲ್ಲು ಪರಚಿದ ಗಾಯ, ಚೆಲ್ಲಿದ ರಕ್ತಕ್ಕಿಂತ ಸಾಕ್ಷಿ ಬೇಕೇ? ನೋಡಿದರೆ ಮೈ ತುಂಬೆಲ್ಲ ಸಿಗರೇಟಿನ ಸುಟ್ಟ ಕಲೆಗಳ ಕೇಕೆ. ನೋಡಿದರೆ ಮೈ ತುಂಬೆಲ್ಲ ಸಿಗರೇಟಿನ ಸುಟ್ಟ ಕಲೆಗಳ ಕೇಕೆ. ಈ ಹುಚ್ಚು ಬೆಕ್ಕನ್ನು ಮಚ್ಚಿನಿಂದ ಕೊಚ್ಚಿ ಕೆಡವುವವರಾರು? ಸಾಕು ಸಾಕಾಗಿದೆ ಪ್ರತಿದಿನವೂ, ಸಾಕು ಸಾಕಾಗಿದೆ ಪ್ರತಿದಿನವೂ ಈ ಬೆಕ್ಕುಗಳ ತಕರಾರು ತಂಟೆ. ಜನಗಳೆಲ್ಲರೂ ಜಾಗೃತರಾದೊಡೆ ಅದುವೇ ಎಚ್ಚರಿಕೆ ಗಂಟೆ. ಜನರೆಲ್ಲರೂ ಜಾಗೃತರಾದೊಡೆ ಅದುವೇ ಎಚ್ಚರಿಕೆ ಗಂಟೆ. ಈ ಕೊಟ್ಟಿ ಬೆಕ್ಕಿನ ಕೊರಳಿಗೆ ಗಂಟೆ ಕಟ್ಟುವವರಾರು? ಈ ಕೊಟ್ಟಿ ಬೆಕ್ಕಿನ ಕೊರಳಿಗೆ ಗಂಟೆ ಕಟ್ಟುವವರಾರು? ಇನ್ನೂ ಮುಗಿದಿಲ್ಲವಿ, ಇನ್ನೂ ಮುಗಿದಿಲ್ಲವಿ ಕಾಮಿ ಬೆಕ್ಕಿನ ಹಕೀಕತ್. ದುಡ್ಡೈತಿ ಅಂತ ಹೇಳಿ ನಡೆದೈತಿ ಅದರ ದೌಲತ್. ದುಡ್ಡೈತಿ ಅಂತ ಹೇಳಿ ನಡೆದೈತಿ ಅದರ ದೌಲತ್. ಈ ಬೆರಕಿ ಬೆಕ್ಕಿನ ಬಾಲಕ ಬೆಂಕಿ ಕೊಳ್ಳಿ ಹಚ್ಚುವವರಾರು? ಈ ಬೆರಕಿ ಬೆಕ್ಕಿನ ಬಾಲಕ ಬೆಂಕಿ ಕೊಳ್ಳಿ ಹಚ್ಚುವವರಾರು? ಧನ್ಯವಾದಗಳು.